ಇತ್ತೀಚೆಗೆ ಬಂಗಾರ ಬೆಲೆ ಜಾಸ್ತಿ ಆಗಿದೆ ಇನ್ನು ನೋಡೋದು ಚೇಂಜ್ ಕಳ್ತನಗಳು ಇಲ್ಲಿ ನೋಡೋದು ಅದೇವರು ಅಂದರೆ ಹೆಂಗ್ಸು ಮನೆಯಲ್ಲಿ ಹೆಂಗ್ಸ್ರಿಗೆ ಬಂಗಾರ ಪಾಲಿಷ್ ಮಾಡ್ತಾರೆ ಕುಡಮ್ಮ ತೊಳೋದು ಯಾವ ಕಡೆ ಬೆಲೆಗಳು ತೊಗೊಂಡು ಹೋಗೋದು ಅದನ್ನ ಮಾಡ್ತಾರೆ ಮನೆಗಳ ಹೆಂಗಸಲ್ಗಳು ಹೇಳಿದ್ರಿ ಆಮೇಲೆ ಚೇಂಜ್ ಹಾಕಿದ್ರೆ ಜಾಸ್ತಿ ಶೋಕ್ಕೆ ಹೆಣ್ಮಕ್ಳು ಜಾಸ್ತಿ ಹಾಕೋ ಮಕ್ಕಲ್ಲ ಕಮ್ಮಿ ಮಾಡಿಸಿ ಬ್ಯಾಂಕ್ಲಲ್ಲಿ ಲೆಕ್ಕ ಮನೆಗೆ ಮನೆಗಳ ಕೆಲವೂ ಈ ಕೆಲದ್ರ ಟೈಮಲ್ಲಿ ಮನೆ ಬೇಗ ಬೇರೆ ಬೇರೆ ಅಲ್ಲೇ ಹಾಕ್ತಾಯ್ತಾರೆ ಮೊದಲು ಮನೆ ನಾಲ್ಕು ಜನ ಗೊತ್ತಿತ್ತು ಅದು ನೋವು ಯಾರೋ ನೋಡ್ಕೊಂಡಿದ್ದು ಎಲ್ಲ ತೊಗೊಂಡು ಹೊರಟತ್ತ ಅದು ಹುಷಾರಾಗಿರ್ಬೇಕು ಆಮೇಲೆ ಒಂದೊಂದು ಏನು ಇನ್ಸಿಡೆಂಟ್ ಆದರೆ ಏನು ಇನ್ಸಿಡೆಂಟ್ ಆದರೆ ಒಂದೊಂದು ಇಂಡಿಯಾಕ್ಟ್ ಫೋನ್ ಮಾಡ್ತಾರೆ ಫೋನ್ ಮಾಡಿದ್ರೆ ಇಮ್ಡಿಯೇಟ್ ಫೋಲಿಸ್ಕೊತದ ನಿಮ್ಗೆ ಏನು ಬೇಕು ಅನುಕೂಲ ಮಾಡ್ಕೊಡ್ತಾರ ನೀವು ಇಂಪಾರ್ಟೆಂಟಾಗಿ ಬಂಗಾರನೇ ಬಂಗಾರ ರೇಟ್ ಜಾಸ್ತಿ ಆಗಿದೆ ಜಾಸ್ತಿ ರೇಟ್ ಆಗಿದಕೋಸ್ಕರ ಕಂಡು ಅದ್ರ ಮೇಲೆ ಓದೋ ಓದ ಚೇಂಜ್ ತಿಂದ ಹೊಟ್ಟು ಆ ಮಾಸ್ಕ್ ಹಾಕಿರ್ತಾರೆ ಸೋಪಾಯ್ತದೆ ಏನು ಗೊತ್ತಾಯ್ತು ಗಾಡಿ ಗಾಡಿ ನಂಬರ್ ನೋಡೋಣ ಒಬ್ಬರೇ ವಾತ್ ನೋಡೋಣ ಹೇಳ್ಬಿಟ್ಟು ಯಾರೋ ಏನೋ ಆಟೋ ಮಾಡಬೇಕು ಆಮೇಲೆ ನಿಮಗೆ ಡೌಟ್ ತಕ್ಷಣ ಒನ್ ಮಂಟು ಕಾಲ್ ಮಾಡಬೇಕು ಅಥವಾ ನಿಮ್ಮ ಬಿಟ್ ಪೊಲೀಸ್ ಅವರಿಗೆ ಒಂದು ಕಾಲ್ ಮಾಡಬೇಕು ಇಲ್ಲಾಂದರೆ ಪೊಲೀಸ್ ಸ್ಟೇಷನ್ ನಂಬರ್ ಇದ್ದರೆ ಪೊಲೀಸ್ ಸ್ಟೇಷನ್ಗೆ ಇಲ್ಲಾಂದರೆ ಒನ್ ಮಂಟು ಕಾಲ್ ಮಾಡಬೇಕು ಸರ್ ಈ ಥರ ಏನೋ ಇದೆ ಸರ್ ಸಂಗೇಣ ಅಂತ ಹೇಳ್ಬಿಟ್ಟು ನಮ್ಗೆ ವಿಚಾರ ತಿಳಿಸಬೇಕು ಒಂದು ಮತ್ತು ಊರಲ್ಲಿ ಒಂದಷ್ಟು ಜನ ಸೇರಿಕೊಂಡು ನೈಟಲ್ಲಿ ಸ್ವಲ್ಪ ಹೊತ್ತು ಒಂದು ಹನ್ನೆರಡು ನಿಮಗೆ ಪ್ರೆಸ್ಟ್ ಮಾಡ್ಕೊಳ್ಳೋದು ಊರಲ್ಲಿ ಏನೂ ಆಗಿದ್ದೀರಾ ಇನ್ನು ಇತ್ತೀಚೆಗೆ ಸಿನ್ಯರ್ಸು ಅದು ಇದು ಸ್ವಲ್ಪ ಕಳ್ಸ್ಕೊಂಡು ಜಾಸ್ತಿ ಆಗ್ತಾ ಅದ್ರ ಬಗ್ಗೆ ಮಾಹಿತಿ ಬಂದು ಮಾಡಬೇಕು ಮತ್ತೆ ನಮಗೂ ತಿಳಿಸ್ಬೇಕು ಹಾಂ ಈ ಥರ ಇದೆ ಮತ್ತೆ ಎ ಟಿ ಎಮ್ ಗಾಡಿ ಡ್ರಾ ಮಾಡ್ತೀರಾ ಡ್ರಾ ಮಾಡಿಬಿಟ್ಟು ಗಾಡಿ ಕವರ್ ಅಲ್ಲಿ ಬ್ಯಾಕ್ ಬಂದಿರಲ್ಲ ಅಂದರೆ ಜೋಬಲ್ ಹಿಟ್ಟೆಲ್ಲ ಆ ಥರ ಅಮೌಂಟ್ ಇದ್ರೆ ನೀವು ಸ್ಕೂಟಿ ಡಿಕ್ಕಿಯಲ್ಲಿ ಇಟ್ಬಿಡ್ತೀರಾ ಟಿ ಹೋಗೋಣ ಹೇಳ್ಬಿಟ್ಟು ಅವ್ರು ನೋಡ್ಕೊಂಡಿರ್ತಾನೆ ಬ್ಯಾಂಕ್ ಹತ್ರ ಎಲ್ಲೋ ಇರ್ತಾನೆ ನಿಂತಾರೆ ಕಲರ್ ಡ್ರೆಸ್ ಅಲ್ಲಿ ಎಲ್ಲ ನೋಡ್ತಾ ಇರ್ತಾನೆ ಇಲ್ಲಿ ಇಟ್ಬಿಟ್ಟು ಹೋದ ಅಂತ ಹೇಳ್ಬಿಟ್ಟು ಹತ್ರ ಒಂದು ಐದರ ಕೀ ಇರುತ್ತೆ ಯಾವುದೋ ಒಂದು ಕೀ ಇಲ್ಲಾಂದರೆ ಏನೋ ಒಂದು ಟೆಕ್ನಿಕ್ ತೆಗೆದ್ಬಿಟ್ಟು ಎತ್ತೆ ಹೋಗ್ತಾನೆ ಮತ್ತೆ ನೋಡಿ ಪ್ರಯೋಜನ ಆಗಲ್ಲ ಕಷ್ಟ ಆಗತ್ತೆ ನೋಡ್ಕೊಬೇಕು ನಿಮ್ದು ಜವಾಬ್ದಾರಿ ಇರುತ್ತೆ ಜವಾಬ್ದಾರಿ ಯೂನಿಫಾರ್ಮ್ ಹಾಕೊಂಡು ನೀವೆಲ್ರು ಕೂಡ ಪೊಲೀಸು ಅಂದ್ರೆ ವಿತೌಟ್ ಯೂನಿಫಾರ್ಮ್ ಅಂದ್ರೆ ಸಾಮಾಜಿಕ ಜವಾಬ್ದಾರಿ ನಿಮ್ಗೂ ಇರುತ್ತೆ ನಿಮ್ ಸಹಕಾರ ಇದ್ರೆ ನಾವು ಕೆಲಸ ಮಾಡಕ್ಕಾಗುತ್ತೆ ಬರೀ ಪೊಲೀಸ್ ನಾವೇನ್ ದೇವ್ರಲ್ಲ ಮೇಲೆ ಹೋಗ್ಬಿಡೋದೋ ಅಂತಂದ್ರೆ ಇನ್ನೇನೋ ಕಡೆ ಏನೋ ಮಾಡ್ಬಿಡೋಣ ನಿಮ್ ಸಹಕಾರ ಇದ್ರೇನೆ ನಾವು ಮತ್ತೆ ಮೊಬೈಲ್

ಅವ್ರ ಕಡೆ ನಿಗಾ ಇಡಬೇಕು ಯಾರ ಹತ್ರ ಮಾತಾಡ್ತಾ ಇದಾರೆ ಮತ್ತು ಅವ್ರಿಗೆ ಸ್ಕೂಲ್ಗೆ ಹೋಗಿದ್ದಾಳೆ ಇಲ್ವಾ ಸ್ಕೂಲ್ ಹತ್ರ ಹೋಗೋದು ವಿಚಾರಿಸೋದು ಮತ್ತು ಟೈಮ್ ಮನೆಗೆ ಬರ್ತಾ ಇದ್ದಾಳೆ ಇಲ್ವಾ ರೂಮಲ್ಲಿ ಆಯಿತು ಹೇಳಿ ಬಿಟ್ಬಿಟ್ರೆ ಒಂದು ಮೊಬೈಲ್ ಕೊಟ್ಬಿಟ್ರೆ ಅವ್ರು ಏನು ಮಾಡ್ತಾ ಇದಾರೆ ಅಂದರೆ ನಾವು ನೋಡೋಲ್ಲ ಇದ್ರ ಬಗ್ಗೆ ಎಲ್ಲ ನಿಗಾ ಇಡಬೇಕು ಯಾಕಂತಂದರೆ ಇತ್ತೀಚೆಗೆ ಮೊಬೈಲ್ಗಳು ಜಾಸ್ತಿ ಕೆಡಿಸ್ತಾ ಇದ್ದಾರೆ ಸೊ ಪೇರೆಂಟ್ಸಾಗಿ ನಿಮ್ಗೆ ಜವಾಬ್ದಾರಿ ಇರುತ್ತೆ ಅಷ್ಟು ದಿನ ನಾವೇ ನೋಡ್ಬಿಟ್ಟಿದ್ದೀವಿ ಅಂದ್ರೆ ಮಗು ಕಾಲಿಗೆ ಬಿದ್ದೋಗಿರೋದು ಅಂದರೆ ಕಾಲ್ ಮುಟ್ಕೊಳ್ತೀನಮ್ಮ ನಮ್ಮ ಜೊತೆಗೆ ಬಾಂಗೆ ಅದು ತರಗೋಲ್ಲ ಮಾಡ್ಕೊಳ್ಳೋದು ಬೇಕಾಗಿಲ್ಲ ಇವಾಗೇ ನಾವು ಅದ್ರ ಬಗ್ಗೆ ನಿಗಾವಹಿಸಬೇಕು ಮತ್ತು ಈ ಜಮೀನಿಗೆ ರೇಟ್ ಜಾಸ್ತಿ ಆಗಿರೋದ್ರಿಂದ ನೀವು ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಮತ್ತು ಪೊಲೀಸಲ್ಲಿ ಕಂಪ್ಲೇಂಟ್ ಕೊಟ್ಟೋದು ಕೆಲವು ಪರಿಹಾರ ಆಗುತ್ತೆ ಕೆಲವು ತಾಲೂಕ್ ತಾಲೂಕು ಆಫೀಸಲ್ಲಿ ಪರಿಹಾರ ಆಗುತ್ತೆ ಕೆಲವು ಡಿ ಸಿ ಆಫೀಸಲ್ಲಿ ಆಗುತ್ತೆ ಸೊ ಅದಕ್ಕೆ ಅದು ನಾವೇ ರಿಷನ್ ತೊಗೊಂಡ್ಬಿಟ್ಟು ಹೊಡೆದಾಡ್ಕೊಳ್ಳೋದು ಮತ್ತು ಪ್ರಾಣ ಹಾನಿ ಮಾಡ್ಕೊಳ್ಳೋದು ಇಂಥದ್ದೆಲ್ಲ ಮಾಡಿಕೊಂಡ್ರೆ ಅದು ತೊಂದರೆ ಆಗುತ್ತೆ ಸಮಾಜ ಆಗುತ್ತೆ ತೊಂದರೆ ಆಗುತ್ತೆ ನಿಮಗೂ ಕೆಟ್ಟ ಹೆಸರಾಗುತ್ತೆ ನಿಮ್ಮ ಮನೆಗೂ ಕೆಟ್ಟ ಹೆಸರಾಗುತ್ತೆ ಮತ್ತೆ ಮಕ್ಕಳ ಭವಿಷ್ಯನೂ ಹಾಳಾಗುತ್ತೆ ಸೊ ನಮ್ಮಪ್ಪ ನೋಡಿದಾರೆ ಅಂತ ಬಿಟ್ಟು ನಿಮ್ಮ ಮಗ ಬಂದ ಅಂತ ಎಕ್ಸಾಂಪಲ್ ಸೊ ಅವನು ಆದ ತಕ್ಷಣ ಅದನ್ನು ಸ್ವಲ್ಪ ಅಂದರೆ ಅದು ಇಲೇದಾದರೆ ಅದು ಅನಾಹುತ ತಪ್ಪೋಗುತ್ತೆ ಸೊ ಅದಕ್ಕಾಗಿ ಈ ಜಮೀನು ವಿಚಾರಗಳೆಲ್ಲ ಸ್ವಲ್ಪ ನಾವು ಸಂಬಂಧಪಟ್ಟ ಇಲಾಖೆಯಲ್ಲಿ ಬಗೆಹರಿಸ್ಕೊಳ್ಳೋದು ಸೂಕ್ತ ಮತ್ತು ನಿಮ್ಗೇನಾದ ತಕ್ಷಣ ಇದ್ದರೆ ಒನ್ ಒನ್ ಟೂನ ಜಾಸ್ತಿ ಉಪಯೋಗಿಸ್ಕೊಳ್ಳಿ ಏನೋ ಒಂದು ಸಣ್ಣ ಪುಟ್ಟ ವಿಚಾರ ಇದ್ರೂ ರೋಡ್ ಆ್ಯಕ್ಸಿಡೆಂಟು ಒಂದು ಬೆಂಕಿ ಬಿದ್ದೋಯ್ತು ಒಂದು ಮನೆಗೆ ಇಲ್ಲಾಂದ್ರೆ ಏನೇನು ಚೇಂಜ್ ನೆಚ್ಚಾಯಿತು ಇಂಥದ್ದು ಯಾವುದಾದ್ರು ಇಲ್ಲಾದ್ರೂ ವಾಕಿಂಗ್ ಹೋಗ್ತಾ ಇದ್ರೆ ಇವರು ಚೈನ್ ಗೀನ್ ಹಾಕ್ಕೊಂಡು ಹೋಗ್ತಾ ಇದ್ರೆ ಕಿತ್ಕೊಂಡು ಹೋಗೋದು ಹೆಲ್ಮೆಟಾಗಿ ಗಿಲ್ಮೆಟ್ ಹಾಕೊಂಡು ಹತ್ರ ಗೊತ್ತಾಗಲ್ಲ ಜಸ್ಟ್ ಮತ್ತು ಸಿ ಕ್ಯಾಮ್ರಾಗಳಲ್ಲಿ ಓಡಿಸ್ಕೋಬೇಕು ಮನೆಗಳ ಸಾಧ್ಯ ಆಗ್ಬೇಕು ಮತ್ತೆ ನಾಯಿ ಮತ್ತೆ ನಾನು ಗಸ್ತು ಹೇಳ್ದಲ್ಲ ನೀವೇ ಸಮಾನ ಮನ್ಸಿಗೆಲ್ಲ ಸೇರಿಕೊಂಡು ಒಂದು ಗಸ್ತು ವ್ಯವಸ್ಥೆ ಮಾಡ್ಕೊಡೋದು ಹನ್ನೆರಡು ಒಂದು ಗಂಟೆವರೆಗೂ ಒಂದು ಕೊರ ಆ ಥರ ಮಾಡ್ಕೊಂಡ್ರೆ ಅಂದರೆ ನೀವೇನು ಕಾನೂನು ಕೈ ತೊಗೊಳ್ಳೋದು ಬೇಕಾಗಿಲ್ಲ ಅಂದ್ರೆ ಊರಲ್ಲಿ ಇರ್ತಾರೆ ಕಾರಲ್ಲಿ ಬರ್ತಾರೆ ಮೊದಲು ನೋಡ್ಕೊಂಡು ಹೋಗ್ತಾನೆ ಇಲ್ಲಿ ಹಸು ಯಾರು ಇಲ್ಲ ಅವ್ನಗಡೆ ಟೆಂಪೋಗೆಡ್ತಾನೆ ಆತರ ಬಂದ ಕೆಲವು ಕಡೆ ರೆಕಾರ್ಡ್ ಆಗುತ್ತೆ ಕೆಲವ್ ಕಡೆ ಏನು ಆಗಲ್ಲ ನಾವು ಎಚ್ಚರಿಕೆಯಿಂದ ಇದ್ರೆ ಅಟ್ಲೀಸ್ಟ್ ಅವ್ ಮಲ್ಗೋದ್ ಇಲ್ಲಾಂತಂದ್ರೆ ಒಂದ್ ಮೈಕ್ ಆಯ್ತವಾಗೆಲ್ಲ ಸಿಸ್ಟಮ್ ಬಂದಿದೆ ಥರ ಸುಮ್ಮನೆ ಅಲರ್ಟ್ ಮಾಡಿಸೋದು ಈ ತರ ವ್ಯವಸ್ಥೆ ಮಾಡ್ಕೋಬೇಕು ಹಂಗಾಗಿ ಪೊಲೀಸರ ಜೊತೆಯಲ್ಲಿ ನೀವು ಸಹಕಾರ ಮಾಡಿದ್ರೆ ನಾವು ಸಹಕಾರ ಮಾಡ್ತೀವಿ ನಾವು ಅಪರಾಧ ಮುಕ್ತ ಸಮಾಜ ನಿರ್ಮಾಣ ಮಾಡಕ್ಕೆ ಸಾಧ್ಯ ಆಗುತ್ತೆ ನೀವು ಜನ ಜನ ಎಲ್ಲ ಒಂದು ಗ್ರೂಪ್ ಮಾಡ್ಕೋಬೇಕು ಆ ಗ್ರೂಪ್ ಅಲ್ಲಿ ಏನಂದ್ರೆ ಒಂದು ಹನ್ನೆರಡು ಒಂದು ಗಂಟೆ ಎರಡು ಗಂಟೆ ತನಕ ಸ್ವಲ್ಪ ಅವ್ರ ಮನೆ ಅವರೇ ಅವೇರ್ನೆಸ್ ನೋಡ್ಕೊಂಡ್ರೆ ಯಾರು ಬರಕ್ ಮತ್ತೆ ದಾರಿಯಲ್ಲಿ ಇನ್ನೊಂದು ಮುಖ್ಯವಾದ ಒಂದು ವಿಷಯ ಹೇಳ್ತೀನಿ ನೀವು ಕೆಲವರು ಎ ಟಿ ಎಮ್ಗೆ ಹೋಗ್ತೀರ ಎ ಟಿ ಎಮ್ ಅಲ್ಲಿ ನಿಮ್ಗೆ ಹಾಕೋ ಕಾರ್ಡ್ ಬರಲ್ಲ ನೀವೇನು ಮಾಡ್ತೀರ ಅಕ್ಕಪಕ್ಕ ನೋಡ್ತೀರ ಅಕ್ಕಪಕ್ಕ ನೋಡಿದಾಗ ನಿಮಗೆ ತಿಳಿದಿರೋ ವ್ಯಕ್ತಿಗೆ ಮಾತ್ರ ನೀವು ಕಾರ್ಡ್ ಕೊಟ್ಟು ಹಾಕಿಸಿ ಬೇಕಾಗಿ ಆಚೆ ನಿಂತಿರ್ತಾರೆ ಒಳಗಡೆ ಯಾರೂ ಇರೋಲ್ಲ ಅವ್ರಿಗೆ ಕಾರ್ಡ್ ಕೊಡ್ತೀರ ಅಣ್ಣ ಇದು ಹಾಕ್ಬಿಡಿ ಅಂತ ಹಾಕ್ಬಿಟ್ಟಾಗ ಇದು ಪಿನ್ ಕೋಡ್ ಒತ್ತು ಅಂತಾರೆ ಅವಾಗ ನೀನು ಓದ್ತೀಯ ನಿನ್ಗೆ ಗೊತ್ತಾಗಲ್ಲ ಅವನು ಪಿನ್ ಮಾಡ್ಕೊಂಡು ಮಾಡಿಕೊಂಡು ನೀನು ಏನು ಮಾಡ್ತೀಯ ಅವನೇ ಕಾರ್ಡ್ ತೆಗೆದುಬಿಟ್ಟು ಅವನ ಹತ್ರ ಅದೇ ಸೇಮ್ ಕಾರ್ಡ್ ಐದಾರು ಇರ್ತದೆ ಕಾರ್ಡ್ ಕೊಟ್ಬಿಡ್ತಾನೆ ಅವ್ನು ಹೊಟ್ಟೋಗ್ತಾನೆ ನೀನ್ ತಗೊಂಡು ಹೋದ್ಮೇಲೆ ಆಮೇಲೆ ಒಂದ್ ಸ್ವಲ್ಪ ಅದಕ್ಕೆ